ಮೊದಲಿನ ಕೂಸಿ ಕೇಳ್ತಿರಲ್ಲ, ಪಾಪು ನಿನ್ನ ತಮ್ಮ ಬೇಕಾ ತಂಗಿ ಬೇಕಾ ಕೇಳ್ತಿರಲ್ಲ ನೀವು. ಬಟ್ ಹಿಡಿದು ಕೇಳ್ತಾರಲ್ಲ, ತಮ್ಮ ಬೇಕಾ ತಂಗಿ ಬೇಕಾ? ಅದೇ ಇದ್ರ ಮಮ್ಮಿ ನನ್ನ ತಮ್ಮನೂ ಬೇಡ ತಂಗಿನೂ ಬೇಡ, ನನಗೊಂದು ನಾಯಿ ಕುನ್ನಿ ಬೇಕತ್ತ. ಏನ್ರಿ ಯಾವಾಗಿಂದ ಪ್ರಭುದೇವರು ಏನ್ರಿ ಕಾಯಕ ಏನು ಮಾಡ್ತಿದ್ರು ಅಂತ ಗುಣದ ಕೇಳಿದ್ರೆ, ದೇವಸ್ಥಾನದ ಒಳಗಿಂದ ಮದ್ದಳಿಯನ್ನು ಬಾರಿಸ್ತಕ್ಕಂಥ ಕಾಯಕವನ್ನು ಮಾಡ್ತಿದ್ರು. ಹೆಂಗೆ ತಬಲ ಬಾರಿಸ್ತಾರಲ್ಲ ಹಂಗೆ ಮದ್ದಳೆ ಮದ್ದಳೆ ಬಾರಿಸ್ತಕ್ಕಂಥ ಕಾಯಕ. ದೇವಸ್ಥಾನದ ಎದುರಿಗಿಂದ ಹೋಗಬೇಕು, ಅಲ್ಲಿ ಮದ್ದಳಿಯನ್ನು ತಗೊಂಡ ಬಾರಿಸ್ಬೇಕು. ಕಾಯಕ ಮದ್ದಳಿ ಬಾರಿಸ್ತಕ್ಕಂಥ ಕಾಯಕ. ಒಂದು ಕಡೆಗಿಂದ ಲಿಂಗ ಪೂಜೆ, ಸದಾಕಾಲದಿಂದ ಕುಂತರು ಭಗವಂತನ ಧ್ಯಾನ, ನಿಂತರು ಭಗವಂತನ ಧ್ಯಾನ. ಏನ್ರಿ ಪ್ರಭುದೇವರು ತನ್ನ ಮನಸ್ಸಿನೊಳಗಿಂದ ಯಾವುದನ್ನು ಕೂಡ ತರ್ತಿದ್ದಿಲ್ಲ. ಅಖಂಡ ಬ್ರಹ್ಮಚರ್ಯ ಆಗಿರ್ತಕ್ಕಂಥ ಪ್ರಭುದೇವರು ವಯಸ್ಸೆಟ್ಟು ಪ್ರಭುದೇವರಿಗೇನು ಬಹಳ ವಯಸ್ಸಾಗಿಲ್ಲ, ಇಪ್ಪತ್ತು ಇಪ್ಪತ್ತೆರಡು ವರ್ಷದ ತರುಣನಾಗಿರ್ತಕ್ಕಂಥ ಯಾವ ಪ್ರಭುದೇವ ತನ್ನ ಮನಸ್ಸಿನೊಳಗಿಂದ ನೋಡಿ ಅವ್ರ ತಂದೆ ತಾಯಿ ಹೆಸರಿನೊಳಗನೆ ಎಟ್ಟಿದು ಆದ್ರೆ ಸುಜ್ಞಾನಿ, ತಾಯಿ ಹೆಸರು ಸುಜ್ಞಾನಿ. ನಿನ್ನೆ ಹೇಳಿದ್ನಲ್ಲ ಸುಮತಿ ನಿರ್ಮಲ ಶೆಟ್ಟಿ ಮಾದೇವಿ ಅಕ್ಕನ ತಾಯಿ ಆದ್ರ. ಇಲ್ಲಿ ಪ್ರಭುದೇವರಿಗೆ ನೋಡ್ರಿ ಅವ್ರ ತಂದೆ ತಾಯಿ ಹೆಸರು ಹೆಂಗದ, ಸುಜ್ಞಾನಿ. ಅಂದ್ರ ಒಳ್ಳೆ ಜ್ಞಾನಿ ಇರ್ತಕ್ಕಂಥ ಹೆಣ್ಣು ಮಗಳಿಗೆ ಅಂದ್ರೆ ಸುಜ್ಞಾನಿ ಎತ್ಕೊಂಡು ಕರೀತಾರೆ. ನಿರಹಂಕಾರ ಅಂದ್ರೆ ಅಹಂಕಾರನೇ ಇರದೇ ಇರ್ತಕ್ಕಂಥವನಿಗೆ ನಿರಹಂಕಾರ ಅಂತ ಕರೀತಾರೆ. ಅಹಂಕಾರ ಇಲ್ಲ, ನಾನು ನಂದು ನನ್ನಿಂದಲೇ ತನ್ನುವಂಥದ್ದು ಯಾವುದು ಕೂಡ ಇರದೇ ಇರ್ತಕ್ಕಂಥವನಿಗೆ ನಿರಂಕಾರ ಏನ್ರಿ ಅವನಿಗೆ ಕರೀತಾ. ಒಬ್ಬರು ಇಲ್ಲಿ ಯಾರು ಇಲ್ಲಿ ದೊಡ್ಡವ್ರು ಕುಂದ್ರಿ, ಸುಮ್ ಕುದ್ರು. ಏನ್ರಿ ಅಹಂಕಾರ ಇರದೇ ಇರ್ತಕ್ಕಂಥವನ್ ನಿರಹಂಕಾರ. ಜ್ಞಾನ ಇರ್ತಕ್ಕಂಥವಳು ಸುಜ್ಞಾನಿ, ಒಳ್ಳೆ ಜ್ಞಾನ. ಜ್ಞಾನದೊಳಗೆ ಭಾಳ ಥರದಿಂದ ಅದಾವ ಏನ್ರಿ. ಜ್ಞಾನ ಹತ್ತಕೊಂಡಂದ್ರೆ ಭಾಳ ಥರದದ ಜ್ಞಾನ. ಲೌಕಿಕದ ಜ್ಞಾನ ಬೇರೆನೆ, ಆಧ್ಯಾತ್ಮ ಜ್ಞಾನ ಬೇರೆನೆ. ಇದಕ್ಕೆ ಆಧ್ಯಾತ್ಮದ ಜ್ಞಾನಕ್ಕೆ ಪಾರಮಾರ್ಥಿಕ ಜ್ಞಾನ ಹತ್ತುಕೊಂಡದನ್ನು ಕರೀತಾರ. ಇನ್ನು ಲೌಕಿಕದ ಜ್ಞಾನ ಅಂತೂ ಸರ್ವೇ ಸಾಮಾನ್ಯ ನಿಮ್ಮ ಮನ್ಯಾಗಿಂದ ಹಿರಿಯರಿಗೆಲ್ಲರಿಗೆ ಕೂಡ ಗೊತ್ತಿರ್ತದ. ಗಂಡ ಅಂದ್ರೆ ಏನು, ಅತ್ತೆ ಅಂದ್ರೆ ಏನು, ಮಾವ ಅಂದ್ರೆ ಏನು, ಏನ್ರಿ ಬಂಧು ಬಳಗ ಇವೆಲ್ಲ ಹೆಂಗೆ ಒಕ್ಕಲ್ತನ ಮಾಡ್ಬೇಕು, ಹೆಂಗೆ ದುಡಿಬೇಕು ಮಾಡ್ಬೇಕು ಅಂತ ಅನ್ನತಕ್ಕಂಥದ್ದು. ಏ ಅಲ್ಲಿ ಹೊಗೆ ಎಬ್ಬಿಸ್ಬೇಡ್ರು. ಆ ಮುಗ್ದ ಹೌದಾ? ಯಾಕಂದ್ರೆ ಹೊಗೆ ನಮ್ಮದು ಇದು ಹಾಕದ ಏನ್ರಿ. ಜ್ಞಾನದೊಳಗ ಜ್ಞಾನದೊಳಗಿಂದ ಭಾಳ ಥರದ ಜ್ಞಾನ. ಲೌಕಿಕದ ಜ್ಞಾನ ಬ್ಯಾರೇನೆ, ಈ ಪಾರಮಾರ್ಥಿಕ ಜ್ಞಾನನೇ ಬ್ಯಾರೇನೆ. ಲೌಕಿಕದ ಜ್ಞಾನ ತಂದು ದಿನನಿತ್ಯ ನಿಮ್ಮ ವ್ಯವಹಾರ ನಡೀತಾವಲ್ಲ, ಸಂಸಾರಿಕ ಜೀವನದ ವ್ಯವಹಾರಗಳೇನು ನಡೀತಾವಲ್ಲ, ಈ ವ್ಯವಹಾರಕ್ಕೆ ಇದಕ್ಕೆ ಲೌಕಿಕದ ಜ್ಞಾನ ಹತ್ತುಕೊಂಡಂತಾರ. ಅಂದ್ರೆ ಹೆಂಗೆ ಮಾಡ್ಕೊಂಡು ತಿನ್ಬೇಕು ಅನ್ನುವಂಥ. ಆದ್ರೆ ಪಾರಮಾರ್ಥಿಕ ಜ್ಞಾನ ಹತ್ತುಕೊಂಡಂದ್ರ ಇದು ಇದು ಏನು ಒತ್ತುಕೊಂಡದ ಕೇಳಿದ್ರೆ ಭಗವಂತನನ್ನ ಕಾಣೋದು.
ದೇವರನ್ನ ತಿಳ್ಕೊಳ್ಳೋದು, ಭಗವಂತ ಹೆಂಗದಾನೆ, ಪರಮಾತ್ಮ ಎಲ್ಲದಾನೆ, ಪರಮಾತ್ಮ ಏನು ಮಾಡಕತ್ತಾನೆ, ಪರಮಾತ್ಮನಿಂದ ನಮಗೆ ಕೊಡುಗೆ ಏನು, ಏನ್ರಿ ಅವ ಎಲ್ಲದಾನ ಹೆಂಗದಾನ ಅನ್ನೋದನ್ನ ಇದೇನು ನಾವು ಅವನ ಬಗ್ಗೆ ಚಿಂತನೆ ಮಾಡ್ತೀವಲ್ಲ, ಇದಕ್ಕೆ ಪಾರಮಾರ್ಥಿಕ ಜ್ಞಾನ ಅಂತ ಗುಣ ಕರೀತಾರೆ. ಅವನ ಬಗ್ಗೆನೇ ಚಿಂತನೆ ಮಾಡೋದು. ನೋಡ್ರಿ, ಅವಾಗೆಲ್ಲ ಸಾಧು ಸಂತರೆಲ್ಲ ಅವತ್ತಿನ ದಿನಮಾನದೊಳಗಿಂದ ಆ ಗಾಂಜೆ ಸೇತ್ತಿದ್ರು. ಯಾಕ್ರಿ ನಿಮಗೆಲ್ಲರಿಗೂ ಕೂಡ ಗೊತ್ತದ, ಯಲ್ಲಪ್ಪ ಮಹಾರಾಜನ ಹಿಡ್ಕೊಂಡು, ಲಚ್ಚಣ್ಣ ಸಿದ್ದಪ್ಪ ಮಹಾರಾಜನ ಹಿಡ್ಕೊಂಡು, ಈ ಭಾಗದೊಳಗಿಂದ ಕನ್ನೊಳ್ಳಿ ದೊಡ್ಡಪ್ಪ ಮಹಾರಾಜ, ಹಿಂದಿಂದ ಎಲ್ಲ ಏನ್ರಿ ಸಾಧು ಸಂತರು ಕಡಕೋಳ ಮಡಿವಾಳಪ್ಪನ ಮೊದಲು ಮಾಡಿಕೊಂಡು ಇವರೆಲ್ಲ ಗಾಂಜೆ ಸೇತ್ತಿದ್ರು. ಎದಕ್ಕೆ ಹತ್ತಿಕೊಂಡು ಅಂತ ಕೇಳಿದ್ರೆ ಭಗವಂತ ಚಿಂತನೆಗಾಗಿ. ಆ ಗುಂಗಿನೊಳಗ ಬರೀ ಅವಂದೇ ಚಿಂತೆ ಮಾಡೋದು, ಬೇರೆ ಯಾವ ಲೌಕಿಕದ ವಿಚಾರಗಳನ್ನು ಮಾಡ್ತಿದ್ದಿಲ್ಲ. ಈ ಸೆರೆ ಆಗಲಿ ಸಿಂಧಿ ಆಗಲಿ ಈ ಗಾಂಜೆ ಇದು ಯಾರಿಗಾಗಿ ಹತ್ತುಕೊಂಡು ಕೇಳಿದ್ರೆ ಸಾಧು ಸನ್ಯಾಸಿಗಳಿಗಾಗಿ ಅದು ಹೊರತಾಗಿ ನಿಮ್ಮಂಥ ಸಂಸಾರಿಕರಿಗಲ್ಲ. ಈಗ ಅವು ಸಾಧು ಸನ್ಯಾಸಿಗಳು ಬಿಟ್ಟಾವ, ಸಂಸಾರಿಕರಿಂದ ಕುಡಿಲಕತ್ತೀರಿ. ಅಂದ್ರ ಎದಕ್ಕೆ ಅದು ಕುಡಿತಿದ್ರು ಹತ್ತಿಕೊಂಡಂದ್ರೆ ಮನಸ್ಸು ಏಕಾಗ್ರತೆ ಒಳಗೆ ಬರಾಕ. ಯಾಕೆ ಗಾಂಜೆ ಸೇತ್ತಿದ್ರು ಹತ್ತಿಕೊಂಡಂದ್ರ ಮನಸ್ಸು ಏಕಾಗ್ರತೆ ಒಳಗೆ ಬರಾಕ. ನೋಡಿ, ನೀವು ಗಾಂಜೆ ಸೇತ್ತವರು ಯಾವಾಗ ಗಾಂಜೆದ ನಿಶೆ ಆಯಿತು, ಪರಮಾತ್ಮನ ಬಗ್ಗೆ ಒಂದು ಮಾತು ಚಲೋ ಮಾಡೋದ್ರಂದ್ರೆ ಇಡೀ ನಿಶೆ ಎಳೆತನೂ ಅವನ ಬಗ್ಗೆನೇ ಮಾತಾಡ್ತಾರೆ. ಮಾತಾಡ್ತಾರಲ್ರಿ, ಅವನ ಬಗ್ಗೆನೇ ಮಾತಾಡ್ತಾರೆ. ಒಂದು ಸಾರಿ ಅಂದ ಗಾಂಜೆ ಸೇದ ನಿಷೇಧಾಗ ಒಂದು ಕೆಟ್ಟದು ಬೈದ್ವ ಬೈಲಕತ್ವಲ್ಲ, ಏನು ಇಡೀ ನಿಶೆ ಎಳೆತನ ಕೂಡ ಅದನ್ನೇ ಬೈತಿರ್ತಾರೆ. ಯಾಕ? ಮನಸ್ಸ ಏಕಾಗ್ರತೆ ಒಳಗಿಂದ ಬರ್ಲಿ ಅಂತಂದು, ಮನಸ್ಸ ಭಗವಂತನ ಕಡೆಗಿಂದ ಹೋಗ್ಲಿ ಅಂತಂದು. ಈಗಂದ ಅದನ್ನೆಲ್ಲ ನಾವು ಚಟಕ್ಕಾಗಿ ಅಂದ ಮಾಡಾಕತ್ತೀವಿ. ಅದು ಭಗವಂತನ ಧ್ಯಾನ ಹೋಗ್ಯದ, ಬರೀ ಚಟಕ್ಕಾಗಿ ಅಂದ ಕುಡಿಯೋದು, ಚಟಕ ಚಟಕ್ ಕುಡಿಯೋದು, ಕುಡ್ದಂದ ಮಂದಿಗೆ ಬೈಕೋ ತಿರುಗಾಡ್ದ, ಆ ಮಗಂದೇನು ಈ ಮಗಂದೇನು ಯಾಕ್ರಿ ಕುಡೋ ತಿರುಗಾಡ್ತಾವಿಲ್ಲ ನೋಡ್ರಿಲ್ಲ. ಎಲ್ಲಿ ಬೇಕಾದಲ್ಲ ಗಟ್ರಕ್ಕೆಂದ ಬೀಳ್ತೀವಿ. ಈಗ ಇದು ಈಗ ನಾವು ಚಟಕ್ಕೆಂದ ಮಾಡ್ಕೊಂಡಿವಿ. ಆದ್ರೆ ಅವಾಗಿನ ಸಾಧು ಸನ್ಯಾಸಿಗಳೆಲ್ಲ ಅದು ಭಗವಂತನ ಚಿಂತನೆಗಾಗಿ ಅದು ಮಾಡ್ಕೋತಿದ್ರು. ಇಲ್ಲಿ ಸುಜ್ಞಾನ ಅನ್ನತಕ್ಕಂಥದ್ದು ತಾಯಿ ಹೆಸರಿಂದ ಸುಜ್ಞಾನಿ, ತಂದೆ ಹೆಸರಿಂದ ನಿರಂಕಾರ. ಇಂಥ ತಂದೆ ತಾಯಿಯ ಗರ್ಭದೊಳಗಿಂದ ಹುಟ್ಟಿರ್ತಕ್ಕಂಥವನೇ ಪ್ರಭುದೇವ. ಎಲ್ಲಿ ಒಂದಲ್ಲ ಒಂದು ತವಲಿಂದ ಕುಂತಲ್ಲಿಂದ ಕುಂದ್ರಂಗಿಲ್ಲ, ನಿಂತಲ್ಲಿಂದ ನಿಂದ್ರಂಗಿಲ್ಲ, ಒಂದು ಊರಾಗಿಂದ ಇದ್ದಲ್ಲಿಂದ ಇರಂಗಿಲ್ಲ. ಏನ್ರಿ ಹಂಗ ಗ್ರಾಮಗಳನ್ನು ಸಂಚಾರ ಮಾಡ್ತಾ ಸಂಚಾರ ಮಾಡ್ತಾ ಎಲ್ಲೆಲ್ಲಿ ದೇವಸ್ಥಾನ ಇರ್ತಾವೋ ತನ್ನ ದೇವಸ್ಥಾನದೊಳಗೆ ತನ್ನ ಮದ್ದಳೆ ಕಾಯಕನತಕ್ಕಂಥ ಮಾಡೋದು, ಅಲ್ಲಿ ಗುಡಿ ಒಳಗಿರ್ತಕ್ಕಂಥ ಪೂಜಾರಿಗಳು ಕೊಟ್ಟಿದ್ದು ಪ್ರಸಾದ ತಗೊಳ್ಳೋದು, ನಿತ್ಯ ನಿತ್ಯ ಮೂರು ಹೊತ್ತೆಂದ ತನ್ನ ಲಿಂಗ ಪೂಜೆ ಅಂತಕ್ಕಂಥ ಮಾಡ್ತಾ ಮಾಡ್ತಾ ಜ್ಞಾನದ ಒಳಗಿಂದ ಜೀವನ ಕಳೀತಕ್ಕಂಥ ಪ್ರಭುದೇವ. ಇಲ್ಲಿ ಪಾರ್ವತಿಗಂದ ಸಿಟ್ಟು ಬಂತು, ಮಾಯೆಗೆಂದ ಸೋಲ್ದಾಗಿರ್ತಕ್ಕಂಥವ್ರು ಯಾರೂ ಇಲ್ಲ ಹತ್ತುಕೊಂಡಂತ ಹೇಳ್ತಿರಲ್ಲ, ಪ್ರಭುದೇವ ಮಾಯೆಗೆಂದ ಸೋಲಂಗಿಲ್ಲ ತಗೊಂಡು ಹೇಳ್ತಿಲ್ಲ ಪರಮಾತ್ಮ, ಆ ಪ್ರಭುದೇವನನ್ನ ನಾನು ಸೋಲಿಸೇ ತೀರ್ತೀನಿ ತಗೊಂಡು ಛಲ ತೊಟ್ಲು. ಹೆಂಗೆ ಸೋಲಿಸ್ತಿ ಎಂದ ಪರಮಾತ್ಮ. ಇಲ್ಲ, ನನ್ನಲ್ಲಿರ್ತಕ್ಕಂಥ ತಾಮಸ ಗುಣ ಅಂತಕ್ಕಂಥ ಭೂಮಿಗೆ ಅಂತ ಕಳಿಸ್ತೀನಿ. ಏನ್ರಿ ತಾಮಸ ಗುಣ ನಾ ಭೂಮಿಗೆ ಅಂತ ಕಳಿಸ್ತೀನಿ.
ಸಾತ್ವಿಕ ಗುಣ ಬೇರೆ, ತಾಮಸ ಗುಣ ಬೇರೆ. ಏನ್ರಿ ಸಾತ್ವಿಕ ಗುಣ ಅಂತಂದ್ರೆ ಒಳ್ಳೆ ಗುಣಗಳು, ತಾಮಸ ಗುಣ ಹತ್ತುಕೊಂಡಂದ್ರೆ ಕೆಟ್ಟ ಗುಣ. ಏನ್ರಿ ಪಾರ್ವತಿ ಅಂತಾಳೆ, ನನ್ನ ತಾಮಸ ಗುಣದಿಂದ ಅವನನ್ನ ನಾನು ಸೋಲಿಸ್ತೀನಿ ಅಂತಕೊಂಡಂದ್ರೆ ಸ್ವತಃ ಪಾರ್ವತಿನೇ ವಿಚಾರ ಮಾಡ್ಲಕತ್ತಾಳೆ. ಹಾಗಾದ್ರೆ ನಾನು ಎಲ್ಲಿ ಹುಟ್ಟಬೇಕು, ನಾನು ಎಲ್ಲಿ ಇದು ಮಾಡ್ಬೇಕಂತಕೊಂಡದ ಕೇಳಿದ್ರ ಏನ್ರಿ ಬನವಾಸಿ ಎತ್ತುಕೊಂಡು ಅನ್ನುವಂಥದ್ದು ಬರ್ತದೆ. ಅಲ್ಲೇ ಶಿವಮೊಗ್ಗ ಜಿಲ್ಲೆದಾಗ ಅದನ್ನು ಏನ್ರಿ ಬನವಾಸಿ ನೀವೆಲ್ಲ ಕೇಳಿರ್ಬೇಕು. ಬನವಾಸಿ ಎತ್ತಿಕೊಂಡೊಂದು ಊರ ಹೆಸರ, ಭಾಳ ದೊಡ್ಡ ಊರ. ಯಾವಾಗಿಂದ ಪಾರ್ವತಿಗಂದ ಪರಮಾತ್ಮ ಅಂತಾನೆ ಹುಚ್ಚಿ, ನೀ ತಾಮಸ ಗುಣದಿಂದ ಪ್ರಭುದೇವನನ್ನ ಗೆಲ್ತೀನಿ ಎತ್ತುಕೊಂಡ್ರೆ ಆಗಂಗಿಲ್ಲ, ಇದ್ರಾಗಿಂದ ನೀನು ಸೋಲ್ತಿದ್ದಿ, ಬೇಡ, ಇದು ಕೈ ಹಾಕಬೇಡ. ಪರಮಾತ್ಮ ಪರಿಪರಿಯಾಗಿಂದ ಪಾರ್ವತಿಗಂದ ಹೇಳಿದ್ರು. ಯಾವಾಗಿಂದ ಪಾರ್ವತಿ ಕೇಳಂಗಿಲ್ಲ, ಇಲ್ಲಿಲ್ಲ ಅವನನ್ನು ಸೋಲ್ಸೇ ತೀರ್ತೀನಿ ಎತ್ತಿಕೊಂಡಂದು ಹಠ ತೊಟ್ಟು ಯಾವಾಗ ಈ ಕಡೆಯಿಂದ ಇಲ್ಲಿ ಏನಾಗ್ಯದ ಎತ್ತಿಕೊಂಡದ ಕೇಳಿದ್ರೆ, ರಾಜನಾಗಿರ್ತವೆ ಬನವಾಸಿ ರಾಜ. ಕಲ್ಪನೆ ಇರಲಿ ಮಗ, ಸಾಮಾನ್ಯರ ಮನೆತನದೊಳಗ ಹುಟ್ಟಿಲ್ಲ. ಬನವಾಸಿ ಅಂತಕ್ಕಂಥ ದೊಡ್ಡದಂದ ರಾಜನ ಆಸ್ಥಾನ ಇದೆ. ಆ ಬನವಾಸಿ ಒಳಗ ನಿಮಗೊಂದು ಮಾತು ಹೇಳ್ತೀನಿ ಏನ್ರಿ, ಆ ರಾಜ್ಯವನ್ನು ಆಳತಕ್ಕಂಥ ದೊರೆ ಯಾರು ಹೊತ್ತುಕೊಂಡದ ಕೇಳಿದ್ರ ಅವನ ಹೆಸರು ನೋಡ್ರಿ ಮಮಕಾರ. ಏನ್ರಿ ರಾಜನ ಹೆಸರನ್ನೇ ಮಮಕಾರ ರಾಜ. ತಾಯಿ ಆಗಿರ್ತಕ್ಕಂಥವಳ ಹೆಸರ ಮೋಹಿನಿ. ಇಟ್ಟೆ ನೋಡ್ರಿ ಅರ್ಥ. ನಾ ಹೇಳಿನಲ್ಲಿ ನಿನ್ನೆದಿಂದನೂ ಕೂಡ ಹೇಳಕತ್ತೀನಿ ನಾನು ನಿಮಗ, ತಂದೆ ತಾಯಿ ಹೆಸರಿನೊಳಗೂ ಕೂಡ ಒಂದು ಅರ್ಥ ಇರಬೇಕು. ಯಾವ ರೀತಿಯಾಗಿ ಹೆಸರುಗಳನ್ನು ಇಡ್ತೀವಿ ಅದೇ ರೀತಿಯಾಗಿನೇ ಏನ್ರಿ ನಾ ಅದು ಮನುಷ್ಯ ಅಂತ ಮನುಷ್ಯನ ಬಳಿ ಅಂದ ಗುಣಧರ್ಮ ಬರ್ತದೆ. ನಾವು ಹೆಸರುಗಳನ್ನು ಮಕ್ಕಳಿಗಂದ ಇಡಬೇಕಾದ್ರೂ ಕೂಡ ಒಳ್ಳೆಯ ಹೆಸರುಗಳನ್ನ ಇಡಬೇಕು. ನಾವು ಮಕ್ಕಳಿಗಂದ ಯಾವರ ದ್ಯಾಮವ್ವ ದುರ್ಗವ್ವ ಏನ್ರಿ ಯಾವರಂದ ಕ್ರೂರ ದೇವ ದೇವರುಗಳ ಹೆಸರಿಟ್ಟರು ಕೂಡ ಮಕ್ಕಳಂದ ಅದೇ ರೀತಿಯಾಗಿ ನಂದ ಬೆಳಿತಾವ. ಇಲ್ಲಿ ನೋಡಿ ಎಷ್ಟು ಚಂದ ಅನಿಸ್ತದ. ಪ್ರಭುದೇವ್ರ ತಂದೆ ತಾಯ ತಾಯಿ ಹೆಸರೇನು ಸುಜ್ಞಾನಿ, ತಂದೆ ಹೆಸರ ನಿರಹಂಕಾರ, ಮಗ ಹುಟ್ಟ್ಯಾನ ಅಂತವನೇ. ಇಲ್ಲಿ ಮಹಾದೇವಿ ಅಕ್ಕನ ತಂದೆ ತಾಯಿ ಯಾರು ಏನ್ರಿ? ಸುಮತಿ. ಸುಮತಿ ಅಂತಂದ್ರೆ ಒಳ್ಳೆ ಮತಿ ಇರ್ತಕ್ಕಂಥಕ್ಕಿ, ಅಂದ್ರೆ ಗುಣ ಇರ್ತಕ್ಕಂಥಕ್ಕಿ, ಒಳ್ಳೆ ಗುಣ ಇರ್ತಕ್ಕಂಥ ನಿರ್ಮಲ ಶೆಟ್ಟಿ. ಅವನು ಕೂಡ ಮನಸ್ಸಿನೊಳಗಿಂದ ಯಾವುದು ಕೂಡ ಕೆಟ್ಟದಿರ್ಲಾರ್ದೇನೆ ನಿರ್ಮಲ ತಂದೆಯಿಂದ ಬದುಕು ಮಾಡತಕ್ಕಂಥ ಅವನ ಹೆಸರಲ್ಲಿ ಇಲ್ಲಿ ಏನ್ರಿ ಮಾಯ ಹುಟ್ಟಬೇಕಾಗಿದ್ದು ಯಾರು ಹೊಟ್ಟೆಗೆ ಹತ್ತುಕೊಂಡು ಕೇಳಿದ್ರೆ ಮಮಕಾರ ಮತ್ತು ಮೋಹಿನಿಯ ಗರ್ಭದೊಳಗೆ. ಪಾರ್ವತಿ ತೀರ್ಮಾನ ತಗೊಂಡ್ಲು, ನಾನು ಯಾರ ಗರ್ಭದೊಳಗಿಂದ ಹುಟ್ಟಬೇಕು, ನನ್ನ ತಾಮಸ ಕಳೆ ಅಂತಕ್ಕಂಥ ತಗೊಂಡು ನಾನು ಯಾರ ಗರ್ಭದೊಳಗಿಂದ ಹುಟ್ಟಲೆ ತಗೊಂಡು ವಿಚಾರ ಮಾಡೋದ್ರೊಳಗ ಈ ಮೋಹಿನಿ ಮತ್ತು ಮಮಕಾರ ತಗೊಂಡು ನಮ್ಮಂಥ ರಾಜ ಏನಿದ್ನಲ್ಲ ಇವನಿಗಿನೂ ಕೂಡ ಮಕ್ಕಳು ಇದ್ದಿದ್ದಿಲ್ಲ. ಯಾವಾಗ ಮಕ್ಕಳು ಇರದೇ ಇರ್ತಕ್ಕಂಥ ಪ್ರಸಂಗದ ಒಳಗ ಪಾರ್ವತಿ ತನ್ನ ತಾಮಸ ಕಳೆಯನ್ನ ಆ ಮೋಹಿನಿಯ ಗರ್ಭದೊಳಗೆ ಮೂಡಿಸೋದ್ಲು.
ಕಲ್ಪನಾ ಇರಲಿ, ಯಾವಾಗ ಇಲ್ಲಿ ಮೋಹಿನಿಯ ಗರ್ಭದೊಳಗ ತ ಪಾರ್ವತಿಯ ತಾಮಸ ಕಳೆ ಅಂತಕ್ಕಂಥದ್ದು ಯಾವಾಗಿಂದ ಅವಳ ಗರ್ಭದೊಳಗಿಂದ ಮೂಡ್ತೋ ಆ ನಾಡಿನ ನಾಡಿನ ಜನರ ಭಾವನೆಗಳೇ ಬದಲಿ ಆದವತ್ತ. ನೋಡ್ರಿ, ಎಷ್ಟು ಪವಾರ್ ಇರ್ಬೇಕ್ರಿ. ಜನಗಳ ಜನಗಳ ಮನಸ್ಸಂತಕ್ಕಂಥ ಬದಲಿಯಾಗಿ ಹೋಯ್ತು. ತಿಂಗಳಾಯ್ತು, ಆರು ತಿಂಗಳಾಯ್ತು, ಎಂಟು ತಿಂಗಳಾಯ್ತು, ಹೆಂಗೆಂಗ ಮಗು ಅವಳ ಗರ್ಭದೊಳಗಿಂದ ಬೆಳೀತಾ ಬೆಳೀತಾ ಬರ್ತದೋ ಹಂಗೆಲ್ಲ ಕಾಡಿನೊಳಗಿರ್ತಕ್ಕಂಥ, ಅಡವಿ ಒಳಗಿರ್ತಕ್ಕಂಥ, ಎಲ್ಲೋ ಗುಡ್ಡ ಗವಾರದೊಳಗಿರ್ತಕ್ಕಂಥ ಋಷಿ ತಪಸ್ಸುಗಳ ಮನಸ್ಸು ಅಂತಕ್ಕಂಥ ಚಂಚಲಾಗಿಬಿಡ್ತು. ಅವಕ್ಕೆ ತಪಸ್ಸು ಮಾಡೋಕೆ ಮನಸ್ಸಾಗಲಿಲ್ಲ, ಅನುಷ್ಠಾನ ಮಾಡೋಕೆ ಮನಸ್ಸಾಗಲಿಲ್ಲ, ಭಗವಂತನ ಧ್ಯಾನ ಮಾಡ್ಬೇಕನ್ನುವಂಥ ಮನಸ್ಸಾಗಲಿಲ್ಲ. ಹಿಂಗೆ ಕಣ್ಣು ಮುಚ್ಕೊಂಡಂದ ಧ್ಯಾನಕ್ಕೆಂದ ಕೂತ್ಕೊಂಡ್ರೆ ಮನಸ್ಸ ಏನೇನೋ ಹಾತುರ್ತಿತ್ತು. ಯಾಕ ಆ ಆ ನಾಡಿನ ಒಳಗ ಇಲ್ಲಿ ಯಾವ ಪಾರ್ವತಿಯ ತಾಮಸ ಕಳೆ ಅಂದ್ರೆ ಮಾಯೆ ಆ ತಾಯಿ ಗರ್ಭದೊಳಗೆ ಬೆಳಿಲಿಕ್ಕತ್ತದಲ್ಲ, ಇನ್ನ ಹೊಟ್ಟೆಗಿರ್ಲಕ್ಕಾಗ ನೀಟ್ಟು ಪ್ರಭಾವ ಬೀರ್ತು. ನೋ ಇನ್ನು ಭೂಮಿಗೆ ಹುಟ್ಟಿ ಬಂದ ಬಳಕ ಏನ್ರಿ ಆಶ್ಚರ್ಯ ಅಲ್ರಿ, ತಾಯಿ ಗರ್ಭದೊಳಗಿದ್ದಾಗನೇ ಋಷಿಗಳ ಮನಸ್ಸು ಕೆಡಿಸ್ತು. ಕುಂತಲ್ಲಿ ಕುಂದ್ರಂಗಾಗಲ್ದು, ನಿಂತಲ್ಲಿ ನಿಂದ್ರಂಗಾಗಲ್ದು, ಮನಸ್ಸಿನೊಳಗಿಂದ ಏನೇನೋ ಬಯಸ್ತದೆ, ಏನೇನೊಂದು ಹಾತೊರಿತದೆ. ಯಾಕ ಆ ಮಾಯೆಯ ಪ್ರಭಾವ ಅಂತಕ್ಕಂಥದ್ದು ಇರ್ತದೆ. ಮನಸ್ಸ ಕುಂತ್ರು ಕುಂದ್ರಂಗಿಲ್ಲ, ನಿಂತರು ನಿಂದ್ರಂಗಿಲ್ಲ. ಹಿಂದೆ ನಾನು ನಿಮಗೊಂದು ಗರ್ಗದ ಮಡಿವಾಳಪ್ಪಂದ ಒಂದು ಮಾತು ಹೇಳಿದ್ದೆ ನಾನು ನಿಮಗೆ ಹೋದ್ರ ಪ್ರಾಣಕ್ಕೆ ಬಂದಾಗ. ಗರಗದ ಮಡಿವಾಳಪ್ಪ ಮಹಾನ್ ದೊಡ್ಡ ಬ್ರಹ್ಮಚಾರಿ. ಕಲ್ಪನಾ ಇರಲಿ ಮಗ, ಒಂದು ದಿವಸದಿಂದ ಸಾಯಂಕಾಲ ಏನ್ರಿ, ಒಂದು ದಿವಸದಿಂದ ಸಾಯಂಕಾಲ ತನ್ನ ಮಠದ ಮುಂದೆ ಐದು ಗಂಟೆ ಸಮಯಕ್ಕೆ ಮಠದ ಮುಂದೆ ನಿಂತಾನ. ದೊಡ್ಡ ಮಠ, ಮಠದ ತಲಬಾಗಲ. ಇಡೀ ಆ ಊರಾಗಂದ ಗರಗ ಊರೇನು ಬರ್ತದಲ್ಲ, ಆ ಊರಾಗನೇ ಕುಡಿಯ ನೀರಿನ ಬಾವಿ ಅಂತಂದ್ರೆ ಅದು ಮಠದ ಮಠದ ಮುಂದಿನ ಬಾವಿ. ಈಗೆಲ್ಲ ನಮಗೆ ಫಿಲ್ಟರ್ಗಳು ಬಂದಾವ ಏನ್ರಿ, ಈಗ ಬಿಸ್ಲೇರಿ ಬಂದಾವ. ಅವಾಗೆಲ್ಲ ಎಲ್ರಿ ಊರಾಗ ಒಂದೇ ಇರ್ತಿತ್ತು ಸೀನಿಯರ್ ಬಾವಿ, ಉಳಿದಿದ್ದೆಲ್ಲ ಸೌಳು ಇರ್ತಿದ್ವು. ಅವು ಬಟ್ಟೆ ತೊಳ್ಯಕ, ಮೈ ತೊಗೊಳಕ ಅವಕ್ಕೂ ವಿಚಾರ ಯೂಸ್ ಮಾಡ್ತಿದ್ರು. ಈ ಕಡೆಯಿಂದ ಕುಡಿಯೋ ನೀರಿನ ಬಾವಿ ಅಂತಂದ್ರೆ ಇದ್ದಿದ್ರಾಗ ಒಂದು ಈಟು ರುಚಿ ಇದ್ದಿದ್ವು ಅಂದ್ರೆ ಅವಿಟ್ಟು ಕುಡಿಯೋಕೆಂದ ಮಾಡ್ಕೋತಿದ್ರು. ಗರಗದ ಮಡಿವಾಳಪ್ಪನವರನ್ನ ಮಠದ ಮುಂದೆ ನಿಂತಾರ, ತಮ್ಮ ಮಠದ ಮುಂದೆ. ಯಾವಾಗಿಂದ ಮಠದ ಮುಂದೆ ನಿಂತಾರ, ಒಬ್ಬ ಒಳ್ಳೆ ರೂಪವತಿ ಆಗಿರ್ತಕ್ಕಂಥ ಹೆಣ್ಣು ಮಗಳು ಅಂದ್ರೆ ಮಾಯೆ ಅಂದ್ರೆ ಎಷ್ಟು ಕೆಟ್ಟದ ಅನ್ನೋದಕ್ಕೆ ನಿಮಗೆ ಹೇಳ್ತೀನಿ ನಾನು ನಿಮಗೆ. ಇವ್ಯಾಂಗವ ನೋಡ್ರಿ ನಮಗೆ ಮಾಯವು ಒಂದು ಬಿಟ್ರ ಅದಕ್ಕೆ. ಮಾಯ ಅಂದ್ರೆ ನಾವಕೇನು ಉದ್ದುದ ಹಲ್ಲು ಬಂದಿರ್ತಾವಂದ್ರೆ ಏನು ನೀವು ಎಲ್ಲ ಚಂದ ನಡೆದಾಗ ಏನು ಕಾಡ್ತದ ನೋಡು, ಅದಕ್ಕೆ ಮಾಯ ಅಂತಾರ, ಅದಕ್ಕೆ ಇದಿ ಅಂತಾರ. ಏನ್ರಿ ಗರಗದ ಮಡಿವಾಳಪ್ಪನವರನ್ನ ಮಠದ ಮುಂದೆ ನಿಂತಾರ. ಆ ಗ್ರಾಮದ ಒಬ್ಬ ಹೆಣ್ಣು ಮಗಳು ಇಡೀ ಊರಿಗೆ ಆಕೆ ನಡ ಸುಂದರಿ ಯಾರು ಇದ್ದಿದ್ದಿಲ್ಲತ್ತ. ಇಡೀ ಊರಾಗೆ ಆಕೆ ನಡ ಚಂದ ಯಾರು ಇದ್ದಿದ್ದಿಲ್ಲ. ಒಳ್ಳೆ ರೂಪವತಿ ಆಗಿರ್ತಕ್ಕಂಥ ಹೆಣ್ಣು ಮಗಳು, ಸುಂದರಿ ಆಗಿರ್ತಕ್ಕಂಥ ಹೆಣ್ಣು ಮಗಳು ಹಿಂಗೆ ಬಗಲಾಗಿಂದ ಕೊಡ ಇಟ್ಟುಕೊಂಡು ಬಾವಿ ನೀರಿಗೆ ಬರಕತ್ಯ. ಕಲ್ಪನೆ ಇರಲಿ ಮಗ, ಬಾವಿ ನೀರಿಗೆ ಬರ್ಲಕತ್ತ. ಯಾವಾಗಿಂದ ಬಾವಿ ನೀರಿಗೆ ಬರ್ಲಕತ್ತಾರ, ಇವರು ಗರಗದ ಮಡಿವಾಳಪ್ಪನವರು ಮಠದ ತಲಬಾಗಲ್ದಾಗ ನಿಂತಾರ. ಯಾವಾಗಿಂದ ಒಂದು ಸರಿ ಆಕೆ ಬರುವುದನ್ನು ನೋಡಿದ್ರು. ನೋಡ್ತಾ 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 ಹಂಗೆ ನಿಂತರು. ಅವಳು ಪೂರ ಇವ್ರ ಮಠದ ಮುಂದೆ ಬಂದ್ಲು. ಮಠಕ್ಕೆ ಮುಂದೆ ಬಂದು ಬಾವಿಗೆ ಅಂದ ಹೋದ್ಲು. ಹೋಗಿ ಹಗ್ಗ ಅಂದ ಕೊಡಕ್ಕೆ ಅಂದ ಕಟ್ಟಿ ಬಾವಿಯಾಗಿ ಬಿಟ್ಲು. ನೀರು ಸೇದಿ ಆ ಯಾವಾಗಿಂದ ಮತ್ತೆ ಅದು ತುಂಬಿದ ಕೊಡ ಅಂದ ಬಗಲಾಗಿ ಅಂದ ಇಟ್ಕೊಂಡು ಅವಳು ಮ ಮರಿಯಾಗುವರೆಗಿನ ಕೂಡ ಆಕೆ ನೋಡಿದ್ರತ್ತ. ಯಾರು? ಗರಗದ ಮಡಿವಾಳಪ್ಪನವರು. ಮನಿ ಏನ್ರಿ ಮರಿ ಆಗುವರೆಗಿನ ಕೂಡ ನೋಡಿದ್ರು. ಯಾವಾಗಿಂದ ಆಕೆ ಹೆಣ್ಣು ಮಗಳನ್ನ ಮರಿ ಆದ್ಲು, ಗರಗದ ಮಡಿವಾಳಪ್ಪನವರಿಂದ ಒಳಗೆ ಬಂದರು. ಒಟ್ಟು ಮ ಮಡಿವಾಳಪ್ಪನವ್ರಿಗೆ ಕುಂತಂಗೆ ಕುಂದ್ರದಾಗಲಿಲ್ಲ, ನಿಂತಲ್ಲಿ ನಿಂದ್ರಂಗೆ ಆಗಲಿಲ್ಲ. ಏನೇನೋ ಮನಸ್ಸಿನೊಳಗಿಂದ ಏನೋ ಕೆಟ್ಟ ವಿಚಾರಗಳು ಬರ್ಲಕತ್ತು. ಗರಗದ ಮಡಿವಾಳಪ್ಪನವ್ರು ಅನ್ನಕತ್ತು, ಎಂದೂ ನನಗೆ ಹಿಂಗಾಗಿಲ್ಲ, ಇವತ್ತು ಯಾಕೆ ಹಿಂಗಾಗ್ಯದ ನನಗೆ? ಸದಾಕಾಲ ಭಗವಂತನ ಧ್ಯಾನದಾಗಿರ್ತಕ್ಕಂಥ ಗರಗದ ಮಡಿವಾಳಪ್ಪ ಯಾಕೆ ನನಗೆ ಇವತ್ತು ಹಿಂಗಾಲಕತ್ತದೆ? ಯಾಕೋ ನನ್ನ ಮನಸ್ಸಿನೊಳಗಿಂದ ಹೊಯ್ದಾಟ ನಡೆದಲ್ಲ, ಯಾಕೋ ನನ್ನ ಮನಸ್ಸಿನೊಳಗಿಂದ ತಾಕಲಾಟಗಳು ಚಾಲುವಾಗ್ಯಾವಲ್ಲ, ಯಾಕೋ ಮತ್ತೊಮ್ಮೆ ಆಕೆ ನೋಡ್ಬೇಕನ್ನಂಗ ಅನಿಸ್ಲಕತ್ತದಲ್ಲ, ಯಾಕೆ ಹಿಂಗ ಆಲಕತ್ತದ, ಯಾಕೆ ಹಿಂಗ ಆಲಕತ್ತದ ಅಂತ ತಿಳ್ಕೊಂಡು ಯಾವಾಗಿಂದ ಗರಗದ ಮಡಿವಾಳಪ್ಪನವರು ಸುಮಾರು ಎರಡು ಮೂರು ತಾಸದ ವಿಚಾರ ಮಾಡಿದ್ರತ್ತೆ. ಕೊನೆಗೆ ಮಡಿವಾಳಪ್ಪನ್ನ ಯಪ್ಪೋ ಆಕೆ ನೋಡಿದಕ್ಕಾಗಿನೇ ಹಿಂಗಾಗ್ಯದಲ್ಲ ನನಗೆ, ಅವಳನ್ನ ನೋಡಿದಕ್ಕಾಗಿನೇ ನನಗೆ ಹಿಂಗಾಗ್ಯದಲ್ಲ. ಯಾವಾಗಿಂದ ಗರಗದ ಮಡಿವಾಳಪ್ಪನವ್ರು ವಿಚಾರ ಮಾಡ್ತಾರೆ, ಬರೀ ಆ ಹೆಣ್ಣು ಮಗಳನ್ನ ಇಟ್ಟೊತ್ತನ ನೋಡಿದಕ್ಕಾಗಿನೇ ನನಗೆ ಅದು ಹಿಂಗಾಗ್ಯದ ತಿಳ್ಕೊಂಡಂದ್ರ ಏನ್ರಿ ಇದು ಇದು ನೋಡಿದ್ರೆ ಕೆಡ್ತದ ನನ್ನ ಮನಸ್ಸು ಹತ್ತಿಕೊಂಡಂದ್ರ ಜಗತ್ತನ್ನು ನೋಡುದೇ ಬೇಡ ತಿಳ್ಕೊಂಡಂದು ಅಡವಿಗೆ ಹೋಗಿ ಡಬಗಳಿ ಮುಳ್ಳು ತಂದು ಅದನ್ನು ಕುಟ್ಟಿ ಅದರ ರಸ ಅಂದ ಎಡ್ಡು ತನ್ನ ಕಣ್ಣಾಗ ಹಾಕೊಂಡು ಕಣ್ಣೇ ಕಳ್ಕೊಂಡಿರ್ತಕ್ಕಂಥ ಗರಗದ ಮಡಿವಾಳಪ್ಪ. ಏನ್ರಿ ಮನಸ್ಸ ಕೆಡ್ತದಲ್ಲ ನೋಡಿದ್ರ, ನೋಡಿದ್ರೆ ಮನಸ್ಸು ಕೆಡ್ತದ ತಿಳ್ಕೊಂಡಂದ್ರ ಮಾಯಿ ಒಳಗಂದ ಎಷ್ಟು ಪ್ರಭಾವ ಇರ್ಬೇಕ್ರಿ. ತಾಯಿ ಗರ್ಭದೊಳಗದ ಮಾಯೆ ಏನ್ರಿ ಆವತ್ತಿನ ದಿನಮಾನದೊಳಗೆ ಅಲ್ಲಿ ಇಲ್ಲಿ ಸಾಧು ಸಂತರೆಲ್ಲ ತಪಸ್ಸ ಜಪ ತಪ ಅನುಷ್ಠಾನ ಮಾಡ್ತಕ್ಕಂಥ ಸ್ಥಾನದೊಳಗ ಯಾರಿಗೂ ಕೂಡ ಅನುಷ್ಠಾನ ಮಾಡಬೇಕು, ಜಪ ತಪಗಳನ್ನು ಮಾಡ್ಬೇಕನ್ನುವಂಥ ಭಾವನೆ ಬರುವಲ್ದತ್ತೆ. ಒಂಬತ್ತು ತಿಂಗಳ ತುಂಬಿಂದ ಯಾವಾಗಿಂದ ಮಾಯೆ ಏನ್ರಿ ತಾಯಿ ಗರ್ಭದಿಂದ ಭೂಮಿಗೆ ಬಂದ್ಲೋ ಎಲ್ಲ ಋಷಿ ಪುಂಗವರ ಮನಸ್ಸೇ ಕೆಟ್ಟೋಗ್ಬಿಡುತ್ತೆ. ಎಟ್ಟರ ಮಟ್ಟಿಗಿಂದ ಸೌಂದರ್ಯವತಿ ಆಗಿಂದ ಹುಟ್ಟದ್ಲ ಮಾಯೆ ಎತ್ತುಕೊಂಡ ಕೇಳಿದ್ರೆ ಬಹುಶಃ ನೀವೆಲ್ಲ ಮಾಯಾ ಕೋಲಾಹಲ ತಗೊಂಡು ಬರ್ತದೆ, ಪ್ರಭುಲಿಂಗದ ಏನ್ರಿ ಪ್ರಭುಲಿಂಗ ಲೀಲೆ ತಗೊಂಡು ಪುರಾಣ ಬರ್ತದ. ಆ ಪುರಾಣದೊಳಗೆ ಅಂದ ಮಾಯಾ ಕೋಲಾಹಲ ತಗೊಂಡು ಬರ್ತದೆ. ಆ ಮಾಯಾ ಕೋಲಾಹಲ ನೀವು ಕೇಳಿದ್ರೆ ತಿಳಿತದ ಏನ್ರಿ. ಬರೀ ಅವಳ ಮೈ ಮೇಲಿರ್ತಕ್ಕಂಥ ಕೂದಲು ಸದಕ್ಕೆ ಒಬ್ಬ ಕವಿ ವರ್ಣನ ಮಾಡ್ಯಾನ. ಅವಳ ಅಂದ ಚಂದ ಏನು ಎಲ್ಲವನ್ನು ಕೂಡ ವರ್ಣನ ಮಾಡ್ಯಾನೆ. ಯಾವಾಗಿಂದ ಮಾಯ ಅಂತಕ್ಕಂಥ ಅವಳು ಬೆಳೀತಾ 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 ದೊಡ್ಡವಳಾಕಳೆ. ದೊಡ್ಡವಳಾಗಿರ್ತಕ್ಕಂಥ ಪ್ರಸಂಗದ ಒಳಗ ಅವಳಿಗೇನು ಕೂಡ ಎಂಟತ್ತು ಜನ ಗೆಳತಿಯರು ಇರ್ತಾರೆ. ನಿತ್ಯ ನಿತ್ಯ ಅವಳು ಕೂಡ ಏನ್ರಿ ಅಲ್ಲಿ ಬನವಾಸಿ ಒಳಗಿರ್ತಕ್ಕಂಥ ದೇವಸ್ಥಾನಕ್ಕೆ ಹೋಗಬೇಕು, ಏನ್ರಿ ಹೋಗಿ ಅಂದ ಪೂಜಾ ಮುಗಿಸ್ಕೊಂಡಂದ ಬರಬೇಕು. ಹಿಂಗೆಲ್ಲ ಮಾಡ್ತಾ ಇರ್ತಕ್ಕಂಥ ಪ್ರಸಂಗದ ಒಳಗ ಯಾವಾಗ ಒಂದು ದಿವಸ ಅಂದ ಏನಾಕದ ಹತ್ಕೊಂಡ ಕೇಳಿದ್ರೆ, ಇವಳು ತನ್ನ ಬನವಾಸಿ ಒಳಗಿರ್ತಕ್ಕಂಥ ದೇವಸ್ಥಾನಕ್ಕೆ ಇವಳು ನಿತ್ಯ ಹೋಗುವಂಗಿಂದ ಪೂಜೆಕ್ಕೆಂದ ಹೋಗೋದ್ರೊಳಗ ಅಲ್ಲಿ ಪ್ರಭುದೇವರು ಮದ್ದಳೆ ಬಾರಿಸ್ತಿದ್ರು. ಕಲ್ಪನೆ ಇರಲಿ ಮಗ, ಆ ದೇವಸ್ಥಾನದಾಗಿಂದ ಕೂತ್ಕೊಂಡು ಅಲ್ಲಮ್ಮ ಪ್ರಭುದೇವರು ಮದ್ದಳೆಯನ್ನು ಬಾರಿಸ್ತಿದ್ರು. ಇವಳು ಬಂದಿರ್ತಕ್ಕಂಥ ಭೂಮಿಗೆ ಬಂದಿದ್ದು ಎದ್ರ ಸಲುವಾಗಿ? ಅದೇ ಪ್ರಭುದೇವರನ್ನು ಸೋಲಿಸುವ ಸಲುವಾಗಿ ಬಂದಾಳೆ. ಯಾವಾಗಿಂದ ಅರಿವಾಗಿ ಬಿಡ್ತು ತನ್ ತನಗೇನೆ, ಹೌದಲ್ಲ ನಾನಂದ ಸೋಲ್ಸಕ್ಕೆ ಬಂದಿದ್ದೆ ಯಾರ ಸಲುವಾಗಿ, ಯಾರಿಂದ? ಇವನಿಗೆ ಅಂದ ಸೋಲ್ಸಕ್ಕೆ ಬಂದಿನ ಎತ್ತಿಕೊಂಡಂದಾಗ ಇವನ್ ನಾನು ಹುಡುಕುದ್ರೊಳಗೆ ಇವನೇ ಸಿಕ್ಕನಲ್ಲ ಹತ್ತಿಕೊಂಡಂದು ಮನುಷ್ಯರೊಳಗೆ ಮಾಯೆ ವಿಚಾರ ಮಾಡ್ತಾಳೆ. ಇವ ಪ್ರಭುದೇವ ತನ್ನಟ್ಟಿಗೆ ತಾನಂದ ಮದ್ದಳೆ ಅಂತಕ್ಕಂಥ ಬಾರಿಸ್ತಿದ್ದ. ಯಾವಾಗಿಂದ ಮದ್ದಳೆಯನ್ನು ಬಾರಿಸ್ಲಿಕ್ಕತ್ತ ಬಾರಿಸುವಂತ ಪ್ರಸಂಗದ ಒಳಗ ಈ ಮಾಯೆ ಏನು ಮಾಡಕತ್ತಲು ಹತ್ತುಕೊಂಡು ಕೇಳಿದ್ರೆ ಅವ ಹೆಂಗೆಂಗಿಂದ ಮದ್ದಳೆ ಬಾರಿಸ್ತಾನೆ, ಹಂಗಂಗೆ ಅದೇ ದೇವಸ್ಥಾನದೊಳಗೆ ನಾಟ್ಯವನ್ನು ಮಾಡಕತ್ಲು. ಇವಳು ರಾಜಕುಮಾರಿ ಅಲ್ರಿ. ನಿತ್ಯ ನಿತ್ಯ ಸಾವಿರ ಸಾವಿರ ಜನ ಆ ದೇವಸ್ಥಾನಕ್ಕೆ ಅಂದ ಬರ್ತಿದ್ರು. ಒಂದು ಕಡೆಗೆ ಇವಳು ನಾಟ್ಯ ಮಾಡ್ತಾಳೆ, ಇನ್ನೊಂದು ಕಡೆಗೆ ಇವ ಅಲ್ಲಮ್ಮ ಪ್ರಭುದೇವ ಮದ್ದಳೆಯನ್ನು ಬಾರಿಸ್ತಾನೆ. ಇವರ ಈರ್ವರ ತಾಳ ಮತ್ತು ಇವಳ ನಾಟ್ಯ ಇದನ್ನೆಲ್ಲವನ್ನು ಕೂಡ ನೋಡಿ ಇಡೀ ನಾಡಿನ ಜನತೆ ಅಂದು ಬೆರಗಾಗಿ ಬಿಟ್ಟಿತ್ತು. ಯಾವಾಗ ಕುಣಿದ್ಲು ಕುಣಿದ್ಲು ಕುಣಿದ್ಲು, ಕೊನೆಗೆ ನಾವು ಮದ್ದಳೆ ಬಾರಿಸೋ ನಿಲ್ಲಿಸಲಿಲ್ಲ, ಏನ್ರಿ ಈ ಕಡೆಯಿಂದ ಇವಳು ನಾಟ್ಯ ಮಾಡೋದು ನಿಲ್ಲಿಸಲಿಲ್ಲ. ಕುಣಿದು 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 ಕೊನೆಗೆ ಅಂದ ಸುಸ್ತಾಗಿ ಅಂದ ಮಾಯೆ ನೆಲಕ್ಕೆ ಬಿದ್ಲು. ಯಾವಾಗ ಮದ್ದಳೆ ಬಾರಿಸೋದನ್ನು ನಿಲ್ಲಿಸದ. ಹೋಗಿ ಅವನಿಗೆ ಅಂದ ಕೈ ಮುಗಿದು, ನೋಡು ಇಟ್ಟು ಚೆನ್ನಾಗಿದೆ ನೀನು ಮದ್ದಳೆ ನುಡಿಸ್ತಲ್ಲ, ನನಗೆ ನಾಟ್ಯವನ್ನು ಕಲಿಸ್ಬೇಕು ನೀನು, ನನಗೆ ನಾಟ್ಯ ಕಲಿಸುವ ಸಲುವಾಗಿ ನೀನು ಏನು ಮಾಡ್ಬೇಕಂತಕೊಂಡು ಕೇಳಿ ನಾನು ಅರಮನೆ ಒಳಗೆ ಇರಬೇಕು. ಅವಾಗ ಅವ ಅಂದ, ನಾನು ಒಂದೇ ತವಲಂದ ಇರಾಕೆಂದ ಬಂದಿರ್ತಕ್ಕಂಥವನಲ್ಲ, ನಾನು ನಾನು ಒಂದು ಜಾಗದೊಳಗೆ ಒಂದು ದಿವಸ ನಾ ಇರಂಗಿಲ್ಲ, ನಾನು ಎಲ್ಲ ಕಡೆಯೂ ಕೂಡ ಸಂಚಾರ ಮಾಡ್ತಕ್ಕಂಥ ಮತ್ತೆ ಕೂಡ ಏನೆಲ್ಲ ಹೇಳಿದ್ರು ಕೊನೆಗೆ ರಾಜನ ಕಡೆಯಿಂದ ಹೇಳಿಸಿ ಪ್ರಭುದೇವರನ್ನ ತನ್ನ ಮನೆಗೆ ಇಟ್ಟುಕೊಂಡು ಅರಮನೆ ಒಳಗೆ. ಯಾವಾಗಿಂದ ಪ್ರಭುದೇವರನ್ನ ತನ್ನ ಅರಮನೆ ಒಳಗೆ ಇಟ್ಟುಕೊಂಡು ಯಾವ ಪ್ರಭುದೇವರ ಎದುರಿಗೆ ತನ್ನ ಏನೆಲ್ಲ ನಾಟ್ಯ ಏನೆಲ್ಲವನ್ನು ಕೂಡ ಮಾಡಿ ತೋರಿಸಿದ್ಲು ಏನ್ರಿ, ಏನೆಲ್ಲನೂ ಕೂಡ ಮಾಡಿ ತೋರಿಸಿದ್ಲು. ಆದ್ರ ಇವಳು ಮಾಡ್ತಕ್ಕಂಥ ನಾಟ್ಯಕ್ಕ ಇವಳು ಅಂದ ಚಂದಕ್ಕ ಯಾವ ಪ್ರಭುದೇವನಂತಕ್ಕಂಥ ಮರಳಾಗಲಿಲ್ಲ, ಮರಳಾಗಲಿಲ್ಲ.
ಯಾವಾಗಿಂದ ಪ್ರಭುದೇವ್ರನ್ನ ಕೈ ಹಿಡಿಲಿಕ್ಕೆ ಅಂತ ಹೋಗ್ಕಳೆ ಏನ್ರಿ ಆ ಪ್ರಭುದೇವರನ್ನ ಏನ್ರಿ ನಾನು ನಿನ್ನನ್ನು ಮದುವೆ ಮಾಡ್ಕೋಬೇಕು, ನಾನು ನಿನ್ನ ನಿನ್ನ ಮೇಲೆ ಮನಸ್ಸು ಮಾಡೀನಿ, ನಾನು ನಿನ್ನನ್ನು ಮದುವೆ ಮಾಡ್ಕೋಬೇಕಂತ ತಿಳ್ಕೊಂಡು ಯಾವಾಗಿಂದ ಮಾಯೆ ಪ್ರಭುದೇವರಿಗೆಂದ ಹೇಳಿದಾಗ ಪ್ರಭುದೇವರು ಏನ್ರಿ ಪ್ರಭುದೇವರು ಇವಳು ಕೈಯೊಳಗಿಂದ ಸಿಗಲಾರ್ದಿನ ಹೊಂಟು ಬಿಟ್ರು. ಇವಳು ಕೂಡ ಪ್ರಭುದೇವ್ರ ಬೆನ್ನ ಹತ್ತಿ ಹೊಂಟ್ಲು. ಎಷ್ಟು ಸಾ ಏನ್ರಿ ಎಷ್ಟು ನೂರು ಕಿಲೋಮೀಟರ್ ತಿರುಗಿದ್ರು ಕೂಡ ಏನ್ರಿ ಆ ಪ್ರಭುದೇವ್ರ ಈಕಿನ ಕಡೆಯಿಂದ ತಿರುಗಿ ನೋಡಲಿಲ್ಲ, ಇವಳ ಮಾತಿಗೆಂದ ಒಪ್ಪಲಿಲ್ಲ, ಇವಳಿಗೆಂದ ಮನಸ್ಸಂದ ಸೋಲಿಲ್ಲ. ಕೊನೆಗೆಂದ ತಿರುಗಿ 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 ಸಾಕಾಗಿ ಕೊನೆಗೆಂದ ಪರಮಾತ್ಮ ನಗಲಿಕತ್ತ, ಪಾರ್ವತಿ ನಿನ್ನ ತಾಮಸ ಕಳೆಯಿಂದ ನೀ ಏನು ಪ್ರಭುದೇವ್ರ ನನ್ನ ಸೋಲ್ಸಕ್ಕಾಗಂಗಿಲ್ಲ. ಹಾಗಾದ್ರೆ ಹೆಂಗೆ ಸೋಲ್ತಾನೆ ಪ್ರಭುದೇವ? ಅವಾಗಿಂದ ಪರಮಾತ್ಮ ಅಂತ ನಿನ್ನಲ್ಲಿರ್ತಕ್ಕಂಥ ಸಾತ್ವಿಕ ಕಳೆ ಅಂತಕ್ಕಂಥದನ್ನ ಕಳಿಸು. ನೀನೇನು ಕಳಿಸಿದಲ್ಲ ತಾಮಸ ಕಳೆ ಅದನ್ನ ಕರೆಸ್ಕೊಂಡು ಬಿಡು, ಆಕಿನಿಂದ ಸೋಲ್ಸಕ್ಕಂತ ಆಗಂಗಿಲ್ಲ. ನಿನ್ನಲ್ಲಿರ್ತಕ್ಕಂಥ ಸಾತ್ವಿಕ ಕಳೆದಿಂದ ಪ್ರಭುದೇವರನ್ನು ಸೋಲಿಸ್ಲಕ್ಕಾಗ್ತದ ಹತ್ತಿಕೊಂಡಂದು ಯಾವಾಗಿಂದ ಭಗವಂತ ಹೇಳಿದಾಗ ಇದು ಸತ್ಯದಲ್ಲ ಹತ್ತಿಕೊಂಡಂದು ಪ್ರಭುದೇವರನ್ನು ಸೋಲಿಸೋದಲ್ಲಾರ್ದನೆ ಮಾಯಿಯನ್ನು ತನ್ನ ಕಡೆಗೆಂದ ಕರ್ಕೊಂಡ್ಲು. ಯಾರು? ಪಾರ್ವತಿ. ಏನು ಸಾತ್ವಿಕ ಕಳೆ ಅಂತಕ್ಕಂಥ ಭೂಮಿ ಕಳಿಸ್ಬೇಕಲ್ಲ, ಪರಮಾತ್ಮ ಹೇಳೇನ ಏನ್ರಿ ಸಾತ್ವಿಕ ಕಳೆದಿಂದಲೇ ಆ ಪ್ರಭುದೇವ ಸೋಲ್ತಾನೆ ಹೊರತಾಗಿ ಇಲ್ಲ ಇದ್ರಿಂದ ಪ್ರಭು ಪ್ರಭುದೇವರನ್ನ ಯಾರಿಂದಲೂ ಕೂಡ ಸೋಲ್ಸಕ್ಕಾಗಂಗಿಲ್ಲ ಹತ್ತಿಕೊಂಡಾಗನೇ ಅವಾಗಿಂದ ತಾಯಿ ಪಾರ್ವತಿ ವಿಚಾರ ಮಾಡ್ತಾಳೆ, ಹಾಗಾದ್ರೆ ನನ್ನ ಸಾತ್ವಿಕ ಕಳೆ ಅಂತಕ್ಕಂಥ ಎಲ್ಲಿ ಕಳಿಸ್ಬೇಕಂತಕೊಂಡು ವಿಚಾರ ಮಾಡೋದ್ರೊಳಗೆ ಇಲ್ಲಿ ಸುಮತಿ ನಿರ್ಮಲ ಶೆಟ್ಟಿ ಅಂತಕ್ಕಂಥ ದಂಪತಿಗಳದಾರೆ. ಯಾವಾಗಿಂದ ಸುಮತಿ ಮತ್ತು ನಿರ್ಮಲ ಶೆಟ್ಟಿ ಅಂತಕ್ಕಂಥ ದಂಪತಿಗಳದಾರೆ, ಸಜ್ಜನರಾಗಿರ್ತಕ್ಕಂಥವ್ರು, ಧರ್ಮವಂತರಾಗಿರ್ತಕ್ಕಂಥವ್ರು, ಸದಾಕಾಲದ ಲಿಂಗ ಪೂಜೆ, ಪರಮಾತ್ಮನ ಧ್ಯಾನ, ದಾನ ಧರ್ಮಾದಿಗಳನ್ನು ಮಾಡ್ತಾ ಮಾಡ್ತಾ ಬದುಕನ್ನು ಕಳೀತಕ್ಕಂಥವ್ರು ಇಲ್ಲಿ ಸುಮತಿ ಮತ್ತು ನಿರ್ಮಲ ಶೆಟ್ಟಿ ಅಂತಕ್ಕಂಥವ್ರು. ನೋಡ್ತಾಳ ಪಾರ್ವತಿ, ಆ ನಾನು ಎಂಥವಳ ಗರ್ಭದೊಳಗಿಂದ ಹುಟ್ಟಬೇಕಂತ ಮಾಡಿಂದೋ ಅಂಥ ಮನೆತನ ಇಲ್ಲಿ ಐತೆಲ್ಲ ಹತ್ತಿಕೊಂಡು ಅನ್ನುವಂಥದ್ದನ್ನು ವಿಚಾರ ಮಾಡಿ, ಇದು ಯಾರಿಂದ ಪ್ರಸಾದ ಕೊಟ್ಟು, ಯಾರಿಂದಲೇ ಬಾಳೆಹಣ್ಣು ಕೊಟ್ಟು, ಕಾರಿಕ ಕೊಟ್ಟಂದ ಗರ್ಭದೊಳಗಿಂದ ಪ್ರವೇಶ ಆಗಿದ್ದಲ್ಲ, ಇದು ಕೈಲಾಸದೊಳಗನೆ ನಿರ್ಣಯ ಮಾಡಿರ್ತಕ್ಕಂಥದ್ದು. ಯಾರ ಸಲುವಾಗಿ? ಪ್ರಭುದೇವರ ಸಲುವಾಗಿ. ಹಿಂದೆ ಮಾಯ ಹುಟ್ಟಿದ್ದು ಕೂಡ ಪ್ರಭುದೇವರ ಸಲುವಾಗಿನೇ. ಇವತ್ತು ಇಲ್ಲಿ ಮಹಾದೇವಿ ಹುಟ್ಟತಕ್ಕಂಥದ್ದು ಯಾರ ಸಲುವಾಗಿ? ಪ್ರಭುದೇವರ ಸಲುವಾಗಿನೇ. ಹಾಗಾದ್ರೆ ಎಂಥವ್ರ ಗರ್ಭದೊಳಗಿಂದ ಹುಟ್ಟಬೇಕು ನೋಡ್ರಿ. ನಾನು ನಿಮ್ಗೆ ಯಾವಾಗಲೂ ಕೂಡ ಹೇಳ್ತೇನೆ, ಮೊದಲು ತಂದೆ ತಾಯಿಗಳಿಂದ ಸಂಸ್ಕಾರವಂತರಾಗಿರ್ಬೇಕು. ಅಂದಾಗ ನನ್ನ ಮಕ್ಕಳಂದ ಜ್ಞಾನಿಗಳಾಗಿಂದ ಹುಡ್ತವೆ, ಅಂದ್ರೆ ಮಕ್ಕಳಂದ ಏನ್ರಿ ಯೋಗ್ಯರಾಗಿಂದ ಹುಡ್ತಾರೆ ಹೊರತಾಗಿ ನಾವು ಅಪ್ಪಿತಪ್ಪಿ ತಂದೆ ತಾಯಿಗಳ ಬಳಿ ಸಂಸ್ಕಾರ ಇದಿಲ್ಲ ಅಂತಂದ್ರೆ ನಮ್ಮ ಮಕ್ಕಳನ್ನು ಕೂಡ ಅಂಥವೇ ಹುಡ್ತಾವೆ. ಮೊದಲು ತಂದೆ ತಾಯಿ ಸಂಸ್ಕಾರವಂತರಾಗಬೇಕು. ನೀವು ಮೊದಲಂದ ಲಿಂಗ ದೀಕ್ಷೆ ಮಾಡ್ಕೋಬೇಕು. ನೀವು ಮೊದಲು ಭಗವಂತನ ಧ್ಯಾನ ಮಾಡ್ತಿರ್ಬೇಕು. ನೀವು ಹಣಿಮೆಗಂದ ವಿಭೂತಿ ಹಚ್ಕೋತಿರ್ಬೇಕು. ನೋಡ್ರಿ, ನೀವೆಲ್ಲ ಪುರಾಣಕ್ಕೆ ಬರ್ತಿರ್ತಾರೆ, ನಿಮ್ಮ ನೋಡಿ ಮಕ್ಕಳು ಕೂಡ ಪುರಾಣಕ್ಕೆ ಹೊಂಟವಲ್ಲ, ಮಕ್ಕಳು ಇದ್ರಿಗೆ ನೀವು ವಿಭೂತಿ ಹಚ್ಕೊಂಡ್ರತ್ತಂದ್ರೆ ಮಕ್ಕಳನ್ನು ನಿಮ್ಮ ನೋಡಿ ವಿಭೂತಿ ಹಚ್ಕೋತಾವ.
ನೀವು ಮೊದಲಿಂದ ಧರ್ಮವಂತರಾಗಿ ಇರಬೇಕು. ತಂದೆ ತಾಯಿಗಳಿಗೆ ಮೊದಲು ಸಂಸ್ಕಾರ ಅಂತಕ್ಕಂಥ ಬೇಕು. ನೀವು ಮಕ್ಕಳನ್ನ ಎಂಥ ಹುಟ್ಟಬೇಕಂತಕೊಂಡ್ರೆ ಅಂಥ ಮಕ್ಕಳನ್ನ ಹುಟ್ಟುತ್ತಾವ. ಇಲ್ಲದೆ ಇದ್ರ ಯಾವನೋ ಒಬ್ಬ ಕಳ್ಳ, ದೊಡ್ಡ ಕಳ್ಳ, ಹೆಂಡತಿ ಎಂಟು ತಿಂಗಳು ಗರ್ಭಿಣಿ ಇದ್ಲು. ಹೆಂಡತಿಗೆ ಅನ್ನತ್ತ, ಏನ ನಮ್ಮ ಹೊಟ್ಯಾಗ ಗಂಡಸ್ ಮಗನೇ ಹುಡ್ತದ, ಇದು ಹುಟ್ಟುದ ಬಳಕ ಏನ್ರಿ ನಮ್ಮಂಗ ನನ್ನಂಗ ಅಂದ ಕಳ್ಳನ್ ಮಾಡೋದು ಬೇಡ ಹೆಂಡತಿಗೆ ಹೇಳಕತ್ತಿದ್ದ. ಯಾಕಂದ್ರೆ ಅವನಿಗೆ ಒಂದು ದಿವಸ ಕಳ್ಳತನ ಮಾಡಿ ಬರ್ಲಾರ್ದೆ ಅವನಿಗೆ ಊಟನೇ ಹೋಗ್ತಿದ್ದಿಲ್ಲ. ಕಳ್ಳ ಏನಂತಾನೆ, ಅಲ್ಲ ನಾವು ಎಲ್ಲರೂ ಏನು ಮಾಡ್ಬೇಕಂತ ಕೇಳಿದ್ರೆ, ನನ್ನಂಗ ನನ್ನ ಮಗನ ಕಳ್ಳನ ಮಾಡೋದು ಬೇಡ, ನನ್ನ ಮಗನಿಗೆ ದೊಡ್ಡ ಡಾಕ್ಟರ್ ಮಾಡಾನು, ನನ್ನ ಮಗನಿಗೆ ಇಂಜಿನಿಯರ್ ಮಾಡಾನು, ಹಿಂಗೆ ಡಿ ಸಿ ಗಿ ಸಿ ಮಾಡಾನು ಅಂತ ತಿಳ್ಕೊಂಡು ಹೇಳ್ದ. ಆಕೆ ಅಂದ್ಲು, ಇನ್ನ ಹೊಟ್ಟೆಗಿರ್ಲಕ್ಕಾಗೇನ ಗೊಟ್ಟೆಪ್ಪತ್ತು ಹೆಸರಿಟ್ಟಂಗ, ಇನ್ನ ಇದು ಗಂಡದು ಹೆಣ್ಣದು ಯಾರಿಗೆ ಗೊತ್ತು? ಅಯ್ಯ ಇಲ್ರಿ, ಹಾಂ ಯಾವ ಹೆಂಡ್ತಿಗಂತಾನಿಲ್ಲ, ಇದು ಗಂಡೆ ಹುಡ್ತು. ಹೆಣ್ತಿ ಅಂದ್ರೆ ಹೆಣ್ಣು ಹುಡ್ತದ್ರೆ ಹಂಗೆ ಇಲ್ಲ ಗಂಡೆ ಹುಡ್ತದೆ. ಈಗ ಮನೆ ಮಾತಾಡ್ತಿರ್ತಾರೆ ನೋಡ್ರಿ, ಮೊದಲೊಂದು ಕೂಸು ಹುಟ್ಟಿರ್ತದ, ಅದು ಇನ್ನು ಆ ಮೊದಲಿನ ಕೂಸಿಗೆ ಕೇಳ್ತಿರಲ್ಲ, ಪಾಪು ನಿನ್ನ ತಮ್ಮ ಬೇಕಾ ತಂಗಿ ಬೇಕಾ ಕೇಳ್ತಿರಲ್ಲ ನೀವು, ಬಟ್ ಹಿಡಿದು ಕೇಳ್ತಾರಲ್ಲ, ತಮ್ಮ ಬೇಕಾ ತಂಗಿ ಬೇಕಾ? ಅದೇ ಇದ್ರ ಮಮ್ಮಿ ನನ್ನ ತಮ್ಮನೂ ಬೇಡ ತಂಗಿನೂ ಬೇಡ, ನನಗೊಂದು ನಾಯಿ ಕುನ್ನಿ ಬೇಕತ್ತದ. ಏನ್ರಿ? ಹ್ಞೂ, ಅದು ನನ್ನ ಮಮ್ಮಿ ನನಗೆ ತಮ್ಮನೂ ಬೇಡ ತಂಗಿನೂ ಬೇಡ, ನನಗೊಂದು ನಾಯಿ ಕುನ್ನಿ ಬೇಕಂತದ. ಹಂಗೆ ಇವರಿಬ್ಬರು ಗಂಡ ಹೆಂಡತಿ ಚರ್ಚೆ ಮಾಡಕತ್ತಾರ. ಹಿಂಗೆ ಚರ್ಚೆ ಮಾಡೋದ್ರೊಳಗೆ ಮುಂದೆ ಏನಾಗ್ಯದ ತಿಳ್ಕೊಂಡ ಕೇಳಿದ್ರ, ಏನ್ರಿ ಇವಳು ಹೊಟ್ಟೆಗಂದ ಆ ಗಂಡೆ ಹುಡ್ತು, ಗಂಡಸ ಮಗನೇ ಹುಡ್ತು. ಯಾವಾಗಿಂದ ಗಂಡಸ ಮಗ ಹುಡ್ತು ದೊಡ್ಡ ಖುಷಿ ಆಯ್ತು. ಅದು ಎರಡು ಮೂರು ದಿವಸ ಅಂದ್ರೆ ಕೈಯ ಕೂಸ ಕೈಯ ಹಿಂಗೆ ಮುಟ್ಟಿಗೆ ಮಾಡಿಕೊಂಡೆ ಆಡ್ತಿತ್ತು. ಓಣ ಹೆಣ್ಮಕ್ಳಂದು ತಾಯಿಗೆ ಮೂರು ದಿವಸ ಆಯ್ತು ಕೂಸು ಕೈನೇ ಬಿಚ್ಚಿಲ್ಲ, ಆಟೆ ಹಿಡ್ಕೊಂಡು ಇಟ್ಕೊಂಡವು, ಅದಕ್ಕೆ ಒಂದಿಟ್ಟು ಕೈ ಬಿಚ್ಚರಲ್ಲ, ಬಿಚ್ಚ ಬಿಚ್ಚರಂದು. ಯಾವಾಗಂದ ಒತ್ತಾಯ ಮಾಡಿ ಬಿಚ್ಚಕತ್ರು, ಒಟ್ಟ ಕೈ ಬಿಚ್ಚಲ್ದದು ಕೂಸು. ಯಾವಾಗಿಂದ ಒತ್ತಾಯ ಮಾಡಿ ಕೈ ಬಿಚ್ಚು ನೋಡ್ತಾರ, ಕೈಯಾಗ ಒಂದು ಬಂಗಾರ ಉಂಗುರ. ಎಲ್ಲಿದಂದ್ರೆ ನೀವು ಬಾಣೆತನ ಮಾಡ್ಲಕ್ಕೆ ಬಂದೆ, ನರ್ಸ್ ಬೈ ಕೈಯಿಂದ ಉಂಗುರ ಕಳವು ಮಾಡ್ಕೊಂಡು ಹುಟ್ಟ್ಯದ, ಇದು ಮುಂದೆ ಡಾಕ್ಟರ್ ಆಗೋದಾ ಇದು? ಹಾಂ, ಏನು ಇಂಜಿನಿಯರ್ ಆಗೋದ? ಆ ಬಾಣೆತನ ಮಾಡಕ್ಕೆ ಬಂದಿದ್ರಿ, ನರ್ಸ್ ಬೈ ಕೈಯಿಂದ ಉಂಗುರನ ಕಳವು ಮಾಡ್ಕೊಂಡು ಹುಟ್ಟ್ಯದ, ಮತ್ತೆ ಇದು ಡಿ ಸಿ ಹಾಕದ ಮುಂದೆ. ಕಳ್ಳ ಹೊಟ್ಟೆ ಕಳ್ಳೆ ಹುಟ್ಟೋದಲ್ರಿ ಅಂತೀರಿಲ್ಲ ನೀವು, ಬೇಕಾದ್ರೆ ಪರೀಕ್ಷೆ ಮಾಡ್ರಿ. ಒಂದು ಯಾವ್ದಾರ ಒಂದು ಸುಳ್ಳು ಹೇಳೋದಿರ್ತದೆ ನೋಡು, ಏ ಅಪ್ಪೋ ಇದನ್ನೇನು ಮಾಡ್ತೀವಿ ಮರ, ಇವ್ರ ಅಪ್ಪ ಇದ್ರಕ್ಕ ಸುಳ್ಳು ಹೇಳ್ತಿತ್ತು ಅತಾರ ಅದಾರಿಲ್ಲ. ಯಾವ್ದಾರ ಒಂದು ಕಳ್ಳತನ ಮಾಡ್ತಿತ್ತು, ಏ ಇವ್ರ ಅಪ್ಪ ಇದ್ರಕ್ಕ ಕಳ್ಳತನ ಮಾಡೋದು, ಭಾಳ ಕಳ್ಳತನ ಮಾಡ್ತೀವಿ. ಕಳ್ಳನ ಹೊಟ್ಟೆ ಕಳ್ಳೆ, ಹುಲಿ ಹೊಟ್ಟೆ ಹುಲಿನೇ ಹುಡ್ತದ, ನಾಯಿ ಹೊಟ್ಟೆಗೆ ನಾಯಿನೇ ಹುಡ್ತದ. ಏನ್ರಿ ಕತ್ತಿ ಹೊಟ್ಟೆ ಹುಲಿ ಹುಟ್ಟಿದ್ ಕೇಳಿವೇನು? ಇಲ್ಲ. ಯಾಕೆ ಇದನ್ನಿಂದ ಹೇಳ್ತೇನೆ ತಗೊಂಡು ಕೇಳಿದ್ರೆ, ನಾವು ತಂದೆ ತಾಯಿಗಳಿಂದ ಸಂಸ್ಕಾರವಂತರಾಗಿ ಅಂದ ಇದ್ದೀವಿ ಎತ್ತಿಕೊಂಡಂದ್ರೆ.